ಒಬ್ರು ಇಂಪಾರ್ಟೆಂಟ್ ಪರ್ಸನ್ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಅಂಡ್ ಒನ್ ಅಂಡ್ ಓನ್ಲಿ ನಮ್ಮ ವೆಂಕಟೇಶಪ್ಪ. ಆ, ನಾನು ನಮ್ಮಮ್ಮ ಹಿಂಗೆ ಯಾವಾಗ ಏನೋ ಮಾಡ್ತಿರ್ತಾರೆ, ತಲೆ ಕೆಡಿಸ್ಕೊಬೇಡಿ. ವೆಂಕಟೇಶಪ್ಪ, ನಾನು ಮೀಡಿಯಾ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ವೆಂಕಟೇಶಪ್ಪನ ಕಡೆಯಿಂದ. ನಮ್ಗೆ ಮೆಟ್ರೋ ಚೀಫ್ ಆಗಿದ್ರು. ಅವ್ರಿಗೆ ಅವ್ರಿಗಿಬ್ರು ಗಂಡು ಮಕ್ಳಿರೋದು, ಆದ್ರೆ ನನ್ನನ್ನ ದತ್ತು ತಗೊಂಡಿದ್ದಾರೆ, ದತ್ತು ಪುತ್ರಿ. ಹೇಳಪ್ಪ.
ಆ, ನನ್ನ ನಮಸ್ಕಾರ ಎಲ್ಲರಿಗೂ. ಇವರು ಫಸ್ಟ್ ನನಗೆ ಪರಿಚಯ ಆಗಿದ್ದು ಟಿವಿ ಒನ್ ಅಲ್ಲಿ ಮೆಟ್ರೋ ಚೀಫ್ ಆಗಿದ್ದೆ ನಾನು. ಅವಾಗ ರಿಪೋರ್ಟರ್ ಆಗಿ ಫಸ್ಟ್ ಬಂದಂತವಳು.
ಹೌದು
ಕೆಲಸ ಇನ್ನ ಕಲಿಯೋದು, ಅವಾಗ ಕಲಿಕೆ ಅವಳಿಗೆ. ತುಂಬಾ ಎಫರ್ಟ್ ಆಗ್ತಿದ್ಲು, ಡೇ ಅಂಡ್ ನೈಟ್ ವರ್ಕ್ ಮಾಡ್ತಿದ್ಲು. ಇವಳ ಎಫರ್ಟೇ ಇವಳನ್ನ ಇವತ್ತು ಅಲ್ಲಿಗೆ ತಗೊಂಡೋಗಿ ನಿಲ್ಸಿದೆ. ಅಫ್ಕೋರ್ಸ್ ನನಗೂ ಹೆಣ್ಮಕ್ಳಿಲ್ಲ, ಇವಳು ನನ್ನ ಮಗಳ ತರ. ಏನೇ ಬೆಳೀಲಿ ಸಪೋರ್ಟ್ ಮಾಡ್ತೀನಿ. ಮಕ್ಳು ಬೆಳಿಬೇಕಲ್ವಾ, ನಾವು ಸತ್ ಮೇಲೂ ನಮ್ಮ ಹೆಸರು ಹೇಳಕ್ ಯಾರನ್ನೇ ಇರ್ಬೇಕು ಅನ್ನೋ ಅಂತ ಭಾವನೆ ನಂದು.
ಹೌದು.
ದಯವಿಟ್ಟು ತಂದೆ ಮಗಳ ಸಂಬಂಧಕ್ಕೆ ಬೇರೆ ಒಂದು ಅರ್ಥವನ್ನ ಕೊಡಬೇಡಿ. ನಿಮ್ಮೆಲ್ಲರಲ್ಲೂ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಅದು ಅಲ್ಲದೆ ಆ ಕಮೆಂಟ್ ಬಾಕ್ಸಲ್ಲಿ ಎಲ್ಲಿ ಆ ಮುದಿಯ, ಎಲ್ಲಿ ಆ ಮುದಿ ಅಳಿಮಯ, ನಿಮಗ್ ಮನ್ಸಿಗೆ ಬಂದ ಹಾಗೆ ಕಮೆಂಟ್ ಹಾಕ್ತಿದ್ದೀರಾ. ಇದರಿಂದ ತುಂಬಾನೇ ಹರ್ಟ್ ಆಗ್ತಿದೆ. ಏನೂ ಇಲ್ಲದೆ ಇದ್ರೂ ಇದೆ ಅಂತ ಹೇಳಿ ತೋರಿಸ್ತಿದ್ದೀರಾ. ಎರಡು ಸೆಕೆಂಡ್ ವಿಡಿಯೋವನ್ನ ಸ್ಲೋ ಮಾಡಿ ಐದು ಸೆಕೆಂಡ್ ಮಾಡಿ ರಾಸಲೀಲೆ ವಿಡಿಯೋ ಅಂತ ಹೇಳ್ತಿದ್ದೀರಾ. ಅದ್ರಲ್ಲಿ ಎಲ್ಲಿ ನಿಮ್ಗೆ ರಾಸಲೀಲೆ ಕಾಣಿಸ್ತಿದ್ಯೋ ಆ ದೇವ್ರ ಒಬ್ನಿಗೆ ಗೊತ್ತು. ಹಾಗೆ ಈ ಆ ಒಂದು ವಿಡಿಯೋವನ್ನ ತಗೊಂಡಿದ್ದು ನನ್ನ ಫ್ರೆಂಡ್ ಬರ್ಡೇ ಅಲ್ಲಿ ನಾವೆಲ್ಲರೂ ಚಿಕ್ಕಮಂಗ್ಳೂರ್ಗೆ ಹೋಗಿದ್ವಿ. ನೀವು ನೋಡ್ತಿದ್ದೀರಾ, ನಾನು ಸೇಮ್ ಡ್ರೆಸ್ ಅನ್ನ ಹಾಕಿದ್ದೀನಿ. ಸೇಮ್ ಡ್ರೆಸ್ ಅಲ್ಲಿ ಆ ವಿಡಿಯೋವನ್ನ ಮಾಡಿರೋದು. ಈ ಒಂದು ವಿಡಿಯೋವನ್ನ ರಾಸಲೀಲೆ ವಿಡಿಯೋ, ತಂದೆ ಮಗಳ ಸಂಬಂಧಕ್ಕೆ ಬೇರೆ ಒಂದು ಸಂಬಂಧ ಕಟ್ಟಿ ಆ, ನಿಮ್ಮ ಮನ್ಸಿಗೆ ಬಂದ ಹಾಗೆ ಮಾತಾಡ್ತಿದ್ದೀರಾ. ದಯವಿಟ್ಟು ಹಾಗೆ ಮಾಡಬೇಡಿ.